ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ಜನಸ್ನೇಹಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಮಾದಕ ವಸ್ತುಗಳ ನಿಯಂತ್ರಣ, ರಸ್ತೆ ಸುರಕ್ಷತೆ, ಕಳ್ಳತನ ಪ್ರಕರಣವನ್ನು ಪತ್ತೆ ಹಚ್ಚಿ ನೊಂದವರಿಗೆ ನ್ಯಾಯ, ಟ್ರಾಫಿಕ್ ನಿಯಂತ್ರಣ ಹೀಗೆ ಇನ್ನಿತರ ಜನಸ್ನೇಹಿ ಕಾರ್ಯ ನಿರ್ವಹಿಸುತ್ತಿರುವ ಪೊಲೀಸ್ ಇಲಾಖೆಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇವೆ ಎಂದು madhukar shetty ಯುವ ಬಳಗದ ಜಿಲ್ಲಾಧ್ಯಕ್ಷ ಚೌಡಪ್ಪ ತಿಳಿಸಿದರು.
ಇತ್ತೀಚಿನ ದಿನ ದಿನಗಳಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಪೊಲೀಸು ಸ್ನೇಹ ಜನಸ್ನೇಹಿ ಕಾರ್ಯಕ್ರಮಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ಎಲ್ಲ ಸಂಘಟನೆಗಳಿಂದ ಒಂದು ಅಭಿನಂದನಾ ಕಾರ್ಯಕ್ರಮ ಮಾಡಬೇಕನ್ನೋದು ಮುಂದಿನ ಹಿಂದಿನ ದಿನಗಳಿಂದ ಒಂದು ಅನಿಸಿತ್ತು. ಅದೇ ರೀತಿಯಾಗಿ ಇವತ್ತು ಆ ಕಾರ್ಯಕ್ರಮಕ್ಕೊಂದು ಚಾಲನೆ ನೀಡ್ತಾ ಇದ್ದೀವಿ. ಇತ್ತೀಚೆಗೆ ನಮ್ಮ ಜಿಲ್ಲಾ ಪೊಲೀಸ್ ಇಲಾಖೆ ಏನಿದೆ, ಜನಸ್ನೇಹಿ ಸಂಖ್ಯೆಯಲ್ಲಿ ಅತಿ ಜವಾಬ್ದಾರಿಯುತ ಕೆಲಸಗಳನ್ನ ಮಾಡ್ತಾ ಬರ್ತಾ ಇದೆ. ಅದು ಫಾರ್ ಎಕ್ಸಾಂಪಲ್ ಯಾವುದು ಅಂತಂದರೆ, ಇಪ್ಪತ್ತೆಂಟನೇ ತಾರೀಕು ಗಾಂಜಾ ಕೇಸಲ್ಲಿ ಹತ್ತು ಕೆ ಜಿ ಗಾಂಜಾ ಕೇಸ ಹತ್ತು ಕೆ ಜಿ ಗಾಂಜಾನ ವಶಪಡಿಸ್ಕೊಂಡಿರ್ತಾರೆ. ಪ್ರತಿ ಶಾಲೆಯಲ್ಲಿ ರಸ್ತೆ ಸುರಕ್ಷಾ ಮಾಸ ಕಾರ್ಯಕ್ರಮಗಳನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಕಳ್ಳರನ್ನು ಹಿಡಿಯುವ ಕಾರ್ಯದಲ್ಲಿ ಅತ್ಯಂತ ಮುಖ್ಯ ಪಾತ್ರವಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ ಬೇಲೂರು ರೋಡ್ ಆಗಿರ್ಬೋದು, I G road, M G road, ಹಾಗೆ ಎಸ್ ಪಿ ರೋಡಲ್ಲೆಲ್ಲ ಕೆಲವು ಪುಂಡ ಪುಂಡ ಪುಂಡಾರಿಗಳು ಬೈಕ್ ಸೈಲೆನ್ಸರ್ಗಳನ್ನ ಚೇಂಜ್ ಮಾಡಿ ಜನಸಾಮಾನ್ಯರಿಗೆ ಭಾರಿ ತೊಂದರೆ ಕೊಡ್ತಾಯಿದ್ರು. ಅದೇ ವಿಚಾರವಾಗಿ ಧನಂಜಯ್ ಸರ್ ಟ್ರಾಫಿಕ್ ಇನ್ಸ್ಪೆಕ್ಟರ್ ಅವರು ಅವರ ಮುಂದಾಳತ್ವದ ಅವ್ರ ತಂಡದಿಂದ ಅವ್ರನ್ನ ಅವರ ಎಡೆಮುರಿಯುವಂಥ ಕೆಲಸಗಳು ಮಾಡಿದ್ದಾರೆ. ಅದಕ್ಕೂ ಒಂದು ಜನಸಾಮಾನ್ಯರು ತುಂಬ ಶ್ಲಾಘನೀಯ ಕಾರ್ಯಗಳಿಗೆ ಒತ್ತು ನೀಡ್ತಾ ಇದ್ದಾರೆ. ಹಾಗೆ ಇತ್ತೀಚೆಗಷ್ಟೇ ಖಾಸಗಿ ಬಸ್ಸುಗಳ ಹಾರನ್ನು ನಾವು ನಾವು ನೋಡಿರ್ತೀವಿ, ಒಂದು ವಿಭಿನ್ನ ರೀತಿಯಲ್ಲಿ ಬಂದು ಸೌಂಡ್ ಮಾಡಿಕೊಂಡು ಜನಸಾಮಾನ್ಯರಿಗೆ ಭಾರಿ ತೊಂದರೆ ಆಗ್ತಾಯಿತ್ತು. ಆ ಸೈಲೆನ್ಸರ್ನ ಚೇಂಜ್ ಮಾಡುವಂಥ ಕಾರ್ಯಗಳನ್ನ ಕೈಗೆತ್ಕೊಂಡು ಜವಾಬ್ದಾರಿಯುತವಾಗಿ ಜನಸಾಮಾನ್ಯರ ಪರವಾಗಿ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಒಂದು ಇಪ್ಪತ್ತೆಂಟನೇ ತಾರೀಕು ಹೋದ ತಿಂಗಳು ಜೋಬ್ ಕಳ್ಳರು ಇವರಿಂದ ವಶಪಡಿಸ್ಕೊಂಡಂತಹ ಒಂದು ಮೊಬೈಲ್ ಆಗಿರ್ಬೋದು, ಚಿನ್ನಾಭರಣಗಳಾಗಿರ್ಬೋದು, ಇಂಥವನ್ನೆಲ್ಲ ಅತಿ ವೇಗದಲ್ಲಿ ಅವ್ರನ್ನ ಹಿಡಿಯುವಂಥ ಕಾರ್ಯ ಆಗಿದೆ. ಮುಂದಿನ ಅವ್ರಿಗೆ ಅದನ್ನು ರಿಟರ್ನ್ ತಲುಪಿಸುವಂಥ ಕಾರ್ಯಗಳನ್ನ ಜನಸ್ನೇಹಿ ಪೊಲೀಸರಾಗಿ ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ. ಈ ಮೂಲಕ ನಮ್ಮ ಜನಸಾಮಾನ್ಯರಿಗೆ ಒಂದು ಕಳಕಳಿ ಏನಂತಂದರೆ, ಈ ಸಂಸ್ಥೆಯಿಂದ ಆಗಿರ್ಲು, ಈ ನಮ್ಮ ಚಿಕ್ಕಮಗಳೂರು ಜಿಲ್ಲಾಡಳಿತ ಪರವಾಗಿ ಎಲ್ಲರ ಪರವಾಗಿ ನಾನು ಹೇಳ ಹೇಳೋದು ಏನಂತಂದರೆ, ಜನಸಾಮಾನ್ಯರು ಪೊಲೀಸರ ಪರವಾಗಿ ನಿಂತು ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮನೆ ಮಕ್ಕಳು, ನಿಮ್ಮನೆ ಮಕ್ಕಳು ಎಲ್ಲರೂ ಶಾಂತಿಯಿಂದ ಧೈರ್ಯದಿಂದ ರಾತ್ರಿ ಎಷ್ಟೊತ್ತಾದರೂ ಪರವಾಗಿಲ್ಲ ಓಡಾಡುವಂಥ ಒಂದು ಸಂದರ್ಭ ಆಗ್ಬೋದು. ಕೆಲವರು ಪುಡಾರಿಗಳಾಗಿರ್ಬೋದು, ಕಳ್ಳರಾಗಿರ್ಬೋದು, ಮತ್ತು ಒಂದು ಸುಮ್ಮ ಸುಮ್ಮನೆ ಈಗ ಧೂಮಪಾನ ಮದ್ಯಪಾನ ಮಾಡಿಕೊಂಡು ಜನಸಾಮಾನ್ಯರ ಮಧ್ಯೆ ಮತ್ತೆ ಬಂದು ಒಂದು ಶಾಂತಿ ಸುವ್ಯವಸ್ಥೆಯನ್ನು ಹಾಳು ಮಾಡುವಂಥ ಕಾರ್ಯಗಳಾಗ್ತಾ ಇರುತ್ತೆ. ನಾವು ಪೊಲೀಸರ ಪರವಾಗಿ ನಿಂತ್ಕೊಂಡಾಗ ಆ ಕಾರ್ಯವೈಖರಿಗಳು ಅತಿ ಹೆಚ್ಚಿನ ಸುಲಭವಾಗಿ ನಡೀಬೋದು, ಜನಸಾಮಾನ್ಯರಿಗೆ ತೊಂದರೆ ಆಗದಂತೆ ಆಗ್ಬೋದು ಅನ್ನೋದು ಈ ಮುಖ್ಯ ಉದ್ದೇಶ.
ನಮ್ಮ ಹೆಮ್ಮೆ, ನಮ್ಮ ಹೆಮ್ಮೆ, ನಮ್ಮ ಹೆಮ್ಮೆ.
ನಮ್ಮ ಪೊಲೀಸ್, ನಮ್ಮ ಪೊಲೀಸ್, ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಿಕ್ಕಮಗಳೂರಿನ ಜಿಲ್ಲಾ ಪೊಲೀಸ್ ಇಲಾಖೆ ಜನಸ್ನೇಹಿ ಕೆಲಸ ಮಾಡ್ತಾ ಇದೆ. ಅವರ ಕಾರ್ಯವೈಖರಿ ಜನಸಾಮಾನ್ಯರಿಗೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಆಗಬೇಕು ಹಾಗೂ ನಮಗೆಲ್ಲ ನಮ್ಮೆಲ್ಲರಕ್ಕೋಸ್ಕರ ಅವರ ಪ್ರಾಣವನ್ನು ಲೆಕ್ಕಿಸದೆ ನಮಗೆ ಒಳ್ಳೆ ಸೇವೆಯನ್ನು ನೀಡ್ತಾ ಇದ್ದಾರೆ. ಈ ಮೂಲಕ ನಮ್ಮ madhukar shetty ಯುವ ಬಳಗದಿಂದ ಹಾಗೂ ವಿವಿಧ ಸಂಘಟನೆಗಳಿಂದ ಅವರಿಗೆ ಅಭಿನಂದನೆ ಹೇಳುವಂಥ ದಿನ. ಅವರ ಕಾರ್ಯವೈಖರಿ ಇನ್ನಿನ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಆಗಬೇಕು. ಹಾಗೆ ಅವ್ರಿಗೂ ಅವರ ಅವರ ಕುಟುಂಬಕ್ಕೂ ಒಳ್ಳೆಯ ಆರೋಗ್ಯ, ದೇವರ ಆಶೀರ್ವಾದ ನೀಡಲಿ ಅಂತ ಈ ಮೂಲಕ ನಾವು ಕೇಳ್ಕೊಳ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವಂದೇ ಮಾತರಂ ಟ್ರಸ್ಟ್ನ ಪ್ರೀತೇಶ್ ಅವರು, ಚಿಕ್ಕಮಗಳೂರು ಜಿಲ್ಲೆಯ ಜನಸಾಮಾನ್ಯರಲ್ಲಿ ಕಳಕಳಿ ಮನವಿ ಏನೆಂದರೆ, ಜನಸಾಮಾನ್ಯರು ಪೊಲೀಸ್ ಇಲಾಖೆಯ ಜೊತೆ ನಿಂತು ಯಾವುದೇ ತೊಂದರೆ ಆದಂತಹ ಸಂದರ್ಭದಲ್ಲಿ ಪೊಲೀಸರಿಗೆ ವಿಚಾರಗಳನ್ನು ತಲುಪಿಸುವುದರ ಮೂಲಕ ಸಮಾಜವು ನೆಮ್ಮದಿಯಿಂದ ಇರುತ್ತದೆ ಎಂದರು.
ಎಲ್ಲರಿಗೂ ನಮಸ್ಕಾರ. ಸರ್ ಹೇಳ್ದಂಗೆ ಅವ್ರು ತಗೊಂಡಿರೋಂಥ ನಿರ್ಧಾರ ತುಂಬ ಅದ್ಭುತವಾದಂಥದ್ದು. ಏನಂದರೆ ಪೊಲೀಸರಿಗೆ ಶ್ಲಾಘನೀಯವಾಗಿ ನಾವೆಲ್ಲರೂ ಕೂಡ ಸಮಾಜದಲ್ಲಿರುವಂಥ ನಾವೆಲ್ಲರೂ ಕೂಡ ಒಂದು ಧನ್ಯವಾದವನ್ನು ಸಮರ್ಪಿಸಬೇಕು ಅನ್ನೋಂಥದ್ದು. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲ ಎಲ್ಲರೂ ಇಲ್ಲಿರೋಂಥ ಸುಮಾರು ಜನ ನಾವೆಲ್ಲರೂ ಕೂಡ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿರೋಂಥವ್ರೇ ಇದ್ದೀವಿ. ಕಾರ್ಯಕ್ರಮಗಳನ್ನು ಮಾಡಿದಾಗ ಒಳ್ಳೇದಾದರೆ ನಂದು, ಕೆಟ್ಟದಾದರೆ ಪೊಲೀಸಿಂದ ಅನ್ನೋ ಥರ ಸಾಮಾನ್ಯವಾಗಿ ಎಲ್ಲರೂ ಕೂಡ ಹೇಳೋವಂಥದ್ದೇ. ಏನೇ ಒಳ್ಳೇದಾದರೂ ಕೂಡ ಪೊಲೀಸ್ನವ್ರಿಗೆ ನಾವು ಯಾವತ್ತೂ ಕೂಡ ಕ್ರೆಡಿಟ್ ಅನ್ನೋದನ್ನು ಕೊಡೋದೇ ಇಲ್ಲ. ಬಟ್ ಅವ್ರು ತುಂಬ ಜನಸ್ನೇಹಿಯಾಗಿ ಕಾರ್ಯನಿರ್ವಹಿಸ್ತಾ ಇರೋವಂಥದ್ದು ಎಷ್ಟೋ ಜನ ಸಾರ್ವಜನಿಕರಿಗೂ ಕೂಡ ಗೊತ್ತೇ ಇಲ್ಲ. ನನ್ನ ವೈಯಕ್ತಿಕ ಒಂದು ಅನುಭವದಲ್ಲಿ ಹೇಳ್ಬೇಕಂತ ಹೇಳಂದ್ರೆ, ಸುಮಾರು ಒಂದು ತಿಂಗಳು ಮುಂಚೆ ನನ್ನ ಮಗಂಗೆ ತುಂಬ ಹುಷಾರಿಲ್ದಂಗಾಗಿತ್ತು. ಮಧ್ಯರಾತ್ರಿ ಎರಡು ಗಂಟೆಯಲ್ಲಿ ಚಿಕ್ಕಮಗಳೂರಲ್ಲಿ ಯಾವ ಮೆಡಿಕಲ್ ಶಾಪು ತೆಗ್ದಿರಲಿಲ್ಲ. ನಾನು ಗಾಡೀಲಿ ಹುಡ್ಕಾಡ್ತಾ ಇರಬೇಕಾದ್ರೆ ಒಂದು ಮೆಡಿಕಲ್ ಶಾಪ್ ಕೂಡ ತೆಗ್ದಿರಲಿಲ್ಲ. ಸಖತ್ ಬೇಜಾರಾಗಿತ್ತು. ಮತ್ತು ಇಲ್ಲಿ ಶೃಂಗಾರ್ ಸರ್ಕಲ್ ಹತ್ರ ಬಂದಾಗ ಎರಡು ಜನ ಬೀಟ್ ಪೊಲೀಸ್ ಹೋಗ್ತಾಯಿದ್ರು. ನನ್ನ ಅಡ್ಡ ಹಾಕ್ಬಿಟ್ಟು ಕೇಳಿದ್ರು, ಸರ್ ಎಲ್ಲಿಗೆ ಹೋಗ್ತಾ ಇದ್ದೀರಾ, ಏನಾಯಿತು, ಯಾಕೆ ಇಷ್ಟೊಂದು ಸ್ಪೀಡಾಗಿ ಹೋಗ್ತಾ ಇದ್ದೀರಾ ಅಂತ. ನಾನು ಹೇಳಿದೆ, ಸರ್ ಹಿಂಗೆ ಮಗಂಗೆ ಹುಷಾರಿಲ್ಲ, ಇಷ್ಟೊತ್ತಿಗೆ ಯಾರು ಕೂಡ ಡಾಕ್ಟರ್ಸ್ಗಳು ಕೂಡ ಇರೋದಿಲ್ಲ, ನನಗೆ ಒಂದು ಮೆಡಿಸಿನ್ ಬೇಕಾಗಿತ್ತು ಬಟ್ ಸಿಗ್ತಾ ಇಲ್ಲ ಅಂತ. ನನಗೆ ಗೈಡ್ ಮಾಡಿ ಇಂಥ ಕಡೆ ಸಿಗುತ್ತೆ ನೋಡಿ, ಇನ್ ಕೇಸ್ ಅಲ್ಲಿ ಸಿಗ್ದಲೇ ಇದ್ರೆ ಸರ್ ನನಗೆ ಫೋನ್ ಮಾಡಿ ಸರ್. ರಾತ್ರಿ ಎರಡು ಗಂಟೆಯಲ್ಲಿ ಎರಡು ಗಂಟೆಯಲ್ಲಿ ನನಗೆ ಫೋನ್ ಮಾಡಿ ಮತ್ತೆ ವಾಪಸ್ಸು ಸಿಗ್ದಲೇ ಇದ್ರೆ ನಾನು ಕಾಲ್ ಮಾಡಿಬಿಟ್ಟು ಅವರಿಗೆ ಯಾವ್ದಾದ್ರು ಒಂದು ಮೆಡಿಕಲ್ ಶಾಪ್ ತೆಗೆಸ್ಬಿಟ್ಟಾದರೂ ಕೊಡ್ಸೋಣ ಸರ್ ಅಂತ. ಇವತ್ತು ಕೂಡ ನಂಗೆ ಆ ಪೊಲೀಸ್ನವ್ರ ಹೆಸರು ಗೊತ್ತಿಲ್ಲ, ನಂಗೆ ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ರು. ಆ ಕಾಂಟ್ಯಾಕ್ಟ್ ನಂಬರ್ ಮುಖಾಂತರ ನಂಗೆ ತುಂಬ ನಿಜ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನಾನು ಬೇರೆ ಪೊಲೀಸ್ನವ್ರು ಸಿಕ್ಕಿದಾಗ ಆ ನಂಬರ್ನವ್ರಿಗೆ ಶೇರ್ ಮಾಡಿದೆ, ಸರ್ ಯಾರಂತ ಗೊತ್ತಿಲ್ಲ, ಬಟ್ ನೈಟಲ್ಲಿ ಈ ಥರ ಜನಗಳಿಗೆ ಸ್ಪಂದಿಸೋಂಥ ಪೊಲೀಸ್ನವ್ರು ಇದ್ದ ಅಂತ ಹೇಳಂದ್ರೆ ನಮ್ಮ ಮನೆಯವರು ಅಂತೇಳಿ ಅನ್ಸುತ್ತೆ ಸರ್ ಪೊಲೀಸ್ನವ್ರು ಅಂತ. ಸೊ ಈ ರೀತಿ ಸರ್ ಆಗಲೇ ಹೇಳ್ದಂಗೆ ಎಷ್ಟೋ ಜನ ಕಳ್ಳರುಗಳನ್ನು ಹಿಡಿದಿರೋ ಅಂಥದ್ದು ಇರ್ಬೋದು. ನೈಟ್ ಪೊಲೀಸ್ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ನಂಗೆ ಗೊತ್ತಿಲ್ಲ ಬೇರೆ ಊರುಗಳಲ್ಲಿ ಹೆಂಗಿರುತ್ತೆ ಅಂತ, ಎಲ್ಲೋ ಒಂದು ಕಡೆ ಮೂಲೆ ಕೂತ್ಕೊಂಡು ನಿದ್ದೆ ಮಾಡೋದೋ ಏನೋ ಇರ್ಬೋದು. ಬಟ್ ಎರಡು ಗಂಟೆಲಿ ನನ್ನ ವೈಯಕ್ತಿಕ ಅನುಭವದಲ್ಲಿ ಪೊಲೀಸ್ನವ್ರು ಓಡಾಡ್ತಾ ಇದ್ರು. ಸೊ ಚಿಕ್ಕಮಗಳೂರಿನಲ್ಲಿರುವಂಥ ಪೊಲೀಸ್ನವ್ರಿಗೆ ನಿಜವಾಗ್ಲೂ ಕೂಡ ಆ, ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಬೇಕು. ನಮ್ಮೂರಲ್ಲಿ ತುಂಬ ದೊಡ್ಡ ದೊಡ್ಡ ಪ್ರೋಗ್ರಾಮ್ಗಳು ನಡೆಯುತ್ತೆ. ದತ್ತ ಜಯಂತಿ ಇರ್ಬೋದು, ಅಥವಾ ಭೀಮಕ್ಕ ರಂಗವಿರ್ಬೋದು, ಅಥವಾ ಈದ್ ಮಿಲಾದ್ ಇರ್ಬೋದು. ಈ ಥರ ಎಲ್ಲ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲೂ ಕೂಡ ಯಾವುದೇ ರೀತಿ ತೊಂದರೆಗಳನ್ನು ಆಗದಂಗೆ ನಡೆಸ್ಕೊಡ್ತಾ ಇರೋದಕ್ಕೆ ಪೊಲೀಸ್ನವ್ರು ತುಂಬ ದೊಡ್ಡ ಪಾತ್ರವನ್ನು ವಹಿಸ್ತಾರೆ. ಸೊ ಹಾಗಾಗಿ ಆ, ಎಲ್ಲ ಸಂಘಟನೆಗಳ ಪರವಾಗಿ ಧನ್ಯವಾದವನ್ನು ಸಮರ್ಪಿಸಬೇಕು ಅನ್ನೋಂಥ ಆ, ಈ ಆಲೋಚನೆ ಆ, madhukar shetty ಸಂಘದವರಿಗೆ ತುಂಬ ಆ, ವಿಭಿನ್ನವಾದ್ದು ಮತ್ತು ಅಭಿನಂದನೆ ಅವ್ರಿಗೂ ಕೂಡ ಸಲ್ಲಿಸ್ತೀನಿ.
ದೇವಿರಮ್ಮ ಆ, ಕಾರ್ಯಕ್ರಮ ಆದಾಗ ಎಷ್ಟೋ ಪೊಲೀಸವರು ಆ ಬೆಟ್ಟದ ಮೇಲೆ ನಿಂತ್ಕೊಂಡು ಆ ಚಳಿಯಲ್ಲಿ, ಆ ಮಳೆಯಲ್ಲಿ ನಮಗೋಸ್ಕರ ಕಾರ್ಯನಿರ್ವಹಿಸಿದ್ದಾರೆ.
ಹಾಂ, ಹೌದು, ಅಲ್ಲೂ ಅಷ್ಟೇ.
ಈ ಸಭೆ ಮೂಲಕ ಅವ್ರಿಗೆಲ್ಲರಿಗೂ ತುಂಬ ಹೃದಯವಾದ ಧನ್ಯವಾದಗಳು.
madhukar shetty ಸಂಘದವರು ತಗೊಂಡಿರುವಂಥ ಈ ಪ್ರೆಸ್ ಮೀಟಿನ ವಿಷಯ ತುಂಬ ಅದ್ಭುತವಾಗಿದೆ. ಯಾಕೆಂದರೆ ನಮ್ಮ ನಡುವೆ ಇರುವಂತಹ ರಿಯಲ್ ಹೀರೋಸ್ಗಳಾಗಿರೋಂಥ ಪೊಲೀಸ್ನವ್ರಿಗೆ ಅಭಿನಂದಿಸ್ದಲೇ ಇದ್ದ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ನಾವು ಏನೇ ಯಾರಿಗೆ ಆ, ಅಭಿನಂದಿಸಿದ್ರು ಕೂಡ ವ್ಯರ್ಥ ಅಂತ ಭಾವಿಸ್ತೀನಿ. ಯಾಕೆ ಅಂತ ಹೇಳಂದ್ರೆ ನಮ್ಮ ಸುತ್ತಮುತ್ತ ಇರುವಂಥ ಪೊಲೀಸ್ನವ್ರು ಎಷ್ಟೋ ಜನ ನಿಸ್ವಾರ್ಥವಾಗಿ ಯಾವುದೇ ರೀತಿ ಕರಪ್ಷನ್ ಇಲ್ದಲೆ ಎಷ್ಟೋ ಜನಕ್ಕೆ ಸಹಾಯ ಮಾಡ್ತಿರೋವಂಥ ಪೊಲೀಸ್ನವ್ರುಗಳು ಕೂಡ ಇದ್ದಾರೆ. ಸೊ ಅಂಥವ್ರುಗಳಿಗೆ ಅಭಿನಂದಿಸಬೇಕಾಗಿರೋಂಥದ್ದು ನಮ್ಮೆಲ್ಲರದು ಕೂಡ ಕರ್ತವ್ಯ ಮತ್ತು ಆದ್ಯ ಧರ್ಮ ಕೂಡ. ಈ ರೀತಿಯಾಗಿ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಹೊಸದಾಗಿ ಸೇರುವಂಥ ಪೊಲೀಸ್ನವ್ರುಗಳಿಗೆ ಒಂದು ಮೋಟಿ ಮೋಟಿವೇಶನ್ ಸಿಗ್ಬೋದು, ಅಥವಾ ಇರೋವಂಥ ಆ, ಹಿರಿಯ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ನನ್ನ ಟೀಮ್ ಅವರು ಅಥವಾ ನಮ್ಮ ನಮ್ಮ ಡಿಪಾರ್ಟ್ಮೆಂಟ್ ಅವ್ರನ್ನ ಈ ರೀತಿಯಾಗೂ ಕೂಡ ಗುರುತಿಸೋಂಥ ಒಂದಷ್ಟು ವಿವಿಧ ಸಂಘಟನೆಗಳಿದೆ ಅನ್ನುವಂಥದ್ದು ಅವ್ರಿಗೊಂದಷ್ಟು ಹೆಮ್ಮೆ ತರುವಂಥ ವಿಚಾರಗಳಾಗ್ಬೋದು. ಹಾಗಾಗಿ ಈ ನಿರ್ಧಾರವನ್ನು ವಂದೇ ಮಾತರಂ ಟ್ರಸ್ಟಿನ ಅಧ್ಯಕ್ಷನಾಗಿ ನಾನು ಕೂಡ ತುಂಬ ಆ, ಹೃದಯಪೂರ್ವಕವಾಗಿ ಆ, ಸ್ವಾಗತಿಸ್ತಾ ಆ ಪೊಲೀಸ್ನವರೆಲ್ಲರಿಗೂ ಕೂಡ ಅಭಿನಂದಿಸ್ತಾ ಇದ್ದೇನೆ. ಧನ್ಯವಾದ.
ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂತೇಳಿದರೆ ಸರ್ ಹೇಳ್ದಂಗೆ ನೈಟ್ ಟೈಮಲ್ಲಿ ಈ ಮೆಡಿಷನ್ ಸಿಗಲಿಲ್ಲ, ನನ್ನ ಮಗನಿಗೆ ತೊಂದರೆ ಆಯಿತು ಅಂತ ಹೇಳಿದಾಗ ಅದೆಲ್ಲ ಭಾಳ ಸಂತೋಷ ಆಗುತ್ತೆ. ಆಮೇಲೆ ಮುಂದಿನ ದಿನಗಳಲ್ಲೂ ಅಷ್ಟೇ ಈ ನಾವು ಜವಾಬ್ದಾರಿಯುತವಾಗಿ ಇದು ನಾವೊಂದು ಬೆಳೆಸ್ಕೋಬೇಕು. ಯಾವ ಥರ ಅಂತ ಹೇಳಿದರೆ, ಈಗ ಮಹಿಳಾ ಕಾನ್ಸ್ಟೇಬಲ್ಸ್ಗಳೆಲ್ಲ ತುಂಬ ಈಗ ಬಂದೋಬಸ್ತಿಗೆಲ್ಲ ಹಾಕಿರ್ತಾರೆ. ಅಂಥ ಜಾಗದಲ್ಲಿ ನಾವು ಒಂದು ಸ್ವಲ್ಪ ಅವರಿಗೆ ಸಹಾಯ ಮಾಡೋದನ್ನು ಈಗ ನಾವಾಗಲಿ ಈಗ ಈಗ ನಮ್ಮ madhukar shetty ಬಳಗದವರೆಲ್ಲ ಅದು ಮಾಡ್ಕೊಂಬರ್ತಾರೆ. ಬಟ್ ಮುಂದಿನ ದಿನಗಳಲ್ಲೂ ಅಷ್ಟೇ, ಈಗ ಬಂದೋಬಸ್ತಲ್ಲಿ ಹೆಣ್ಮಕ್ಳೆಲ್ಲ ಬಂದಿರ್ತಾರೆ, ಈಗ ಅವ್ರಿಗೆ ಮಕ್ಳುಗಳೆಲ್ಲ ಇರ್ತಾರೆ, ಮತ್ತು ಆ ಬಿಸಿಲುಗಳು ಅಲ್ಲೆಲ್ಲ ಇರ್ತಾರೆ. ಆವಾಗ ನಾವು ಪ ಅಕ್ಕಪಕ್ಕ ಇರೋಂಥ ಜನಗಳೆಲ್ಲ ನಾವೆಲ್ಲ ಅವರಿಗೆಲ್ಲ ಒಂಥರ ಸ್ಪಂದಿಸಿದ್ರೆ ಮುಂದಿನ ದಿನಗಳಲ್ಲಿ ಈಗ ನಮ್ಮನ್ನು ನೋಡಿ ಇನ್ನೂ ಕಲಿತಾರೆ. ಹಾಗಾಗಿ ನಾನು ಈ ಮಾತು.
ಸುದ್ದಿಗೋಷ್ಠಿಯಲ್ಲಿ ನವೀನ್, ಮೋಹನ್, ಲೋಕೇಶ್ ನಾಯ್ಕ, ಶೀಲಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.